ಮಗುಗೆ ಕೆಮ್ಮು ಬಂದ ತಕ್ಷಣ ನಮಗೆಲ್ಲ ಭಯ ಶುರುವಾಗುತ್ತೆ ಅಲ್ವಾ? ರಾತ್ರಿ ಎಲ್ಲ ಮಗು ನಿದ್ದೆ ಮಾಡೋದಿಲ್ಲ, ಹಠ ಮಾಡ್ತಾರೆ. ಅದಕ್ಕೆ ನಾವು ತಕ್ಷಣ ಒಂದು ಸಿರಪ್ ಕೊಟ್ಟು ಸಮಾಧಾನ ಮಾಡೋಣ ಅಂತ ಪ್ರಯತ್ನ ಕೂಡ ಮಾಡ್ತೀವಿ. ಆದರೆ ಅದಕ್ಕಿಂತ ಮುಂಚೆ ಅನೇಕ ವಿಷಯಗಳನ್ನು ನೀವು ತಿಳ್ಕೊಳ್ಳೇಬೇಕು. ಅದರಲ್ಲೂ ಇತ್ತೀಚಿನ ದಿನದಲ್ಲಿ ನೀವು ಈ ಸುದ್ದಿಯನ್ನಂತೂ ಕೇಳೇ ಇರ್ತೀರ. ನಮ್ಮ ದೇಶದ ಕೆಲವು ರಾಜ್ಯಗಳಲ್ಲಿ ಅಂದರೆ ಮಧ್ಯಪ್ರದೇಶ, ಕೇರಳ ಹಾಗೆ ತಮಿಳುನಾಡಿನಲ್ಲಿ ಒಂದು ಕೆಮ್ಮಿನ ಸಿರಪ್ಪನ್ನು ಬ್ಯಾನ್ ಮಾಡಿದ್ದಾರೆ. ಯಾಕೆ ಹೀಗಾಯಿತು ಅಂತ ನಿಮಗೆ ಗೊತ್ತಾ? ಲ್ಯಾಬ್ನಲ್ಲಿ ಟೆಸ್ಟ್ ಮಾಡಿದಾಗ ಆ ಸಿರಪ್ನಲ್ಲಿ DiethyleneGlycol ಅನ್ನುವಂಥ ಒಂದು ವಿಷಕಾರಿ ಅಂಶ ಪತ್ತೆಯಾಗಿದೆ. ಈ ಅಂಶವನ್ನ ಕೆಮಿಕಲ್ ಕಾರ್ಖಾನೆಗಳಲ್ಲಿ ಬಳಸ್ತಾರೆ. ಇದು ಸಣ್ಣ ಪ್ರಮಾಣದಲ್ಲಿ ಹೊಟ್ಟೆಗೆ ಸೇರಿದ್ರೂ ಕೂಡ ಅಪಾಯಕಾರಿಯಾಗುತ್ತೆ. ಹಾಗಾದ್ರೆ ಕೆಮ್ಮು ಅಂದ್ರೆ ಏನು ಅಂತ ತಿಳಿದುಕೊಳ್ಳೋಣ. ನಾವು ನೆನಪಿಡಬೇಕಾಗಿರುವಂತಹ ಮೊದಲ ಅಂಶ ಇಲ್ಲಿದೆ. ಕೆಮ್ಮು ಅನ್ನೋದು ಒಂದು ಶತ್ರು ಅಲ್ಲ, ಇದು ನಮ್ಮ ಮಗುವಿನ ರಕ್ಷಕ. ಮಗುವಿನ ದೇಹದಲ್ಲಿ ವೈರಲ್ ಇಂದ ಯಾವ್ದಾದ್ರೂ ಜ್ವರ ಬಂದಾಗ ಅದರಿಂದ ಕಫ ಉಂಟಾಗತ್ತೆ. ಅದನ್ನ ಹೊರ ಹಾಕೋದಕ್ಕಾಗಿ ದೇಹ ಉಂಟು ಮಾಡುವಂಥ ಪ್ರಯತ್ನ ಇದು. ಅದು ಕೆಮ್ಮಾಗಿ ಪರಿವರ್ತನೆ ಆಗುತ್ತೆ. ಸಾಮಾನ್ಯವಾಗಿ ಮಕ್ಕಳಲ್ಲಿ ತೊಂಬತ್ತು ಪರ್ಸೆಂಟ್ ಕೆಮ್ಮು ಬರುವುದು ವೈರಸ್ಗಳಿಂದ. ವೈರಲ್ ಕೆಮ್ಮಿಗೆ ಸಿರಪ್ಗಳು ಕೆಲಸ ಮಾಡೋದಿಲ್ಲ. ಡಾಕ್ಟರ್ಗಳು ಏನ್ ಹೇಳ್ತಾರೆ ಅಂದ್ರೆ, ಬರೀ ಲಕ್ಷಣಗಳನ್ನ ಸರಿಪಡಿಸೋ ಬದಲು ಕೆಮ್ಮಿಗೆ ಇರುವಂತಹ ಮೂಲ ಕಾರಣ ಏನು ಅಂತ ತಿಳ್ಕೊಂಡು ನಂತರ ಅಷ್ಟೇ ಟ್ರೀಟ್ಮೆಂಟ್ ಕೊಡಬೇಕು. ಡಾಕ್ಟರ್ ಸಲಹೆ ಯಾಕೆ ಮುಖ್ಯ ಅಂದ್ರೆ, ನೀವು ನಿಮ್ಮ ಚಿಕ್ಕ ಮಗುವಿಗೆ ಗೊತ್ತಿಲ್ಲದೆ ಯಾವುದೇ ಕೆಮ್ಮಿನ ಸಿರಪ್ಪನ್ನ ಕೊಡಬಾರ್ದು. ಅದಕ್ಕೆ ಇನ್ನೊಂದು ಕಾರಣ ಇದೆ. ನಿಮ್ಮ ಮುದ್ದು ಕಂದಮ್ಮಗಳ ಕಿಡ್ನಿ, ಲಿವರ್ ಅಂದ್ರೆ ಮೂತ್ರಪಿಂಡ ಹಾಗೆ ಯಕೃತ್ತು ಇನ್ನೂ ಪೂರ್ಣವಾಗಿ ಬೆಳೆದಿರೋದಿಲ್ಲ. ಅವುಗಳು ವೀಕ್ ಆಗಿರುತ್ತೆ. ಅವುಗಳಿಗೆ ಔಷಧಗಳನ್ನ ಹಾಗೆ ಕೆಮಿಕಲ್ಗಳನ್ನ ನಿಭಾಯಿಸೋದು ಕಷ್ಟ ಆಗುತ್ತೆ. ಸಿರಪ್ಗಳು ಸ್ವಲ್ಪ ಸಮಯ ಆರಾಮ ಕೊಟ್ಟರೂ ಕೂಡ ನಿಜವಾಗಿರುವಂತಹ ಆರೋಗ್ಯದ ಸಮಸ್ಯೆ ಅಲ್ಲಿಗೆ ನಿಲ್ಲೋದಿಲ್ಲ. ಹಾಗಾಗಿ ನಾವು ಮನೆಮದ್ದು ಹಾಗೆ ಸುಲಭ ಆಯ್ಕೆಗಳನ್ನ ನಿಮ್ಗೆ ಕೊಡ್ತಾ ಇದ್ದೀವಿ. ಡಾಕ್ಟರ್ ಹೇಳೋವರೆಗೆ ಯಾವುದೇ ಸಿರಪ್ ಅನ್ನ ನೀವು ಕೊಡಬಾರ್ದು. ಅದರ ಬದಲು ನೀವು ಬಿಸಿ ನೀರಿಗೆ ಸ್ವಲ್ಪ ನಿಂಬೆ ರಸ ಹಾಕಿ ಕುಡಿಸೋದು ಅಥವಾ ಲೈಟ್ ಆಗಿ ಬಿಸಿ ಮಾಡಿರುವಂತಹ ಸೂಪ್ ಕೊಡೋದು, ಈ ರೀತಿಯ ಪ್ರಯತ್ನಗಳನ್ನ ಮಾಡಿ. ಇದು ಮಾಡೋದ್ರಿಂದ ಕಫ ಕರಗಿ ಗಂಟಲಿಗೆ ಆರಾಮ ಸಿಗುತ್ತೆ. ನಿಮ್ಮ ಮಗು ಮಲಗೋ ರೂಮಲ್ಲಿ ಡ್ರೈ ಏರ್ ಇದ್ರೆ ಕೆಮ್ಮು ಹೆಚ್ಚಾಗತ್ತೆ. ಅದಕ್ಕೆ ಒಂದು ಹ್ಯುಮಿಡಿಫೈಯರ್ ಅನ್ನ ಇಟ್ಟು ಗಾಳಿಯಲ್ಲಿ ತೇವಾಂಶವನ್ನ ಕಾಪಾಡಿ. ಇನ್ನು ಚಿಕ್ಕ ಮಕ್ಕಳಿಗೆ ಅಲ್ಲದೆ ದೊಡ್ಡ ಮಕ್ಕಳಿಗೆ ಕೂಡ ಆವಿಯನ್ನ ತಗೊಳ್ಳೋದಕ್ಕೆ ಅಂದ್ರೆ ಸ್ಟೀಮ್ ತಗೊಳ್ಳೋದಕ್ಕೆ ಪ್ರೋತ್ಸಾಹ ಕೊಡಿ. ಇದರಿಂದ ಮಲಗೋದಕ್ಕಿಂತ ಮುಂಚೆ ಕಫ ಸಡಿಲ ಆಗಿ ಚೆನ್ನಾಗಿ ನಿದ್ರೆ ಮಾಡಬಹುದು. ಇನ್ನು ಚಿಕ್ಕ ಮಕ್ಕಳಿಗೆ ಜೇನುತುಪ್ಪ ಕೂಡ ಕೊಡಬಹುದು. ಆದ್ರೆ ನೆನಪಿಡಿ, ಒಂದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಮಾತ್ರ ಜೇನುತುಪ್ಪ ಕೊಡಿ. ಒಂದು ಚಮಚ ಜೇನುತುಪ್ಪ ಕೊಡೋದ್ರಿಂದ ಕೆಮ್ಮು ಕಮ್ಮಿ ಆಗತ್ತೆ. ಸ್ವಲ್ಪ ಶುಂಠಿ ಹಾಗೆ ಜೇನುತುಪ್ಪ ಸೇರಿಸಿ ಪೇಸ್ಟ್ ಮಾಡಿ ಕೂಡ ಕೊಡೋದು ಒಳ್ಳೆಯ ಮನೆಮದ್ದಾಗಿದೆ. ಕೊನೆ ಮಾತೇನೆಂದ್ರೆ, ನಿಮ್ಮ ಮಗುವಿನ ಆರೋಗ್ಯದಲ್ಲಿ ಯಾವುದೇ ಗಂಭೀರ ಸಮಸ್ಯೆ ಕಂಡು ಬಂದ್ರೆ ಅಥವಾ ಜ್ವರ ಜಾಸ್ತಿ ಇದ್ರೆ ಯಾವುದೇ ಕಾರಣಕ್ಕೂ ತಡ ಮಾಡಬೇಡಿ, ಹಾಗೆ ಸ್ವಯಂ ವೈದ್ಯ ಮಾಡಬೇಡಿ. ಖಂಡಿತವಾಗಿಯೂ ಮಕ್ಕಳನ್ನ ಡಾಕ್ಟರ್ ಹತ್ರ ಕರೆದುಕೊಂಡು ಹೋಗಿ ಅವರ ಸಲಹೆಯನ್ನಷ್ಟೇ ಪಾಲಿಸಿ. ಈ ರೀತಿಯ ಯಾವುದೇ ಮಾಹಿತಿಯನ್ನು ಪಡೆಯೋದಕ್ಕಾಗಿ ನಮ್ಮ ಲೇಖನಗಳನ್ನು Happiest Health Kannada ವೆಬ್ಸೈಟಲ್ಲಿ ಓದಿ.